ಹಾಯ್ ಮಾಡಿ. Hi, welcome to Rekharohi YouTube channel ಹೇಳು. ಎಲ್ರಿಗೂ ವರಮಹಾಲಕ್ಷ್ಮಿಯ ಆರ್ಥಿಕ ಶುಭಾಶಯಗಳು ಹೇಳು, ಹೇಳು. ಸಾಕಾ? ಪೂಜೆ ಮಾಡ್ದಾ? ಮಮ್ಮಿ ಮಾಡ್ದ? ನೀನು ಮಾಡ್ಲಿಲ್ಲ? ಓ, ಬಳೆನೆ ಹಾಕ ಬರ್ಲಿಲ್ಲ ನೀನು. ಸೊ ಅಲ್ಲಿಟ್ಟಿದ್ದೆ, ಹಾಕ ಬರ್ಬೇಕು ತಾನೆ. ಬಳೆ ಅಲ್ಲಿಟ್ಟಿದ್ದೆ, ಹಾಕ ಬರ್ಬೇಕು ತಾನೆ ಅವನಿಗೆ. ಬಳೆ ಹಾಕಬೇಕು ತಾನೆ ಅಲ್ಲಿ, ನೀನ್ ಪಪ್ಪನ ಹತ್ರ ಹಾಕಿಸ್ಕೋಬೇಕು ತಾನೆ. ಥು, ಮಂಗ ನೀನು. ಚಿನ್ನು, ಏನವ ಇವತ್ತು? ಏನಿವತ್ತು? ಹಬ್ಬ. ಏನು ಹಬ್ಬ? ಇವಾಗ ಎಲ್ಲಿಗೆ ಹೋಗ್ತಿದೀವಿ? ಹ? ಎಲ್ಲಿಗೆ? ಏನು? ಹಾಸನಲ್ಲ, ದೇವಸ್ಥಾನ. ಮಾಮಿ ಏನ್ ಮಾಡಕ್ ಹೋಗ್ತಿದೀವಿ? ಮಾಮಿ ಮಾಡಕ್ಕೆ. ಹಾ? ಎಲ್ಲಿಗೆ ಹೋಗ್ತಿದೀವಿ? ಎಲ್ಲಿ ಬಿಡಿ? ನೀ ಡ್ರೆಸ್ ತೋರಿಸಿ ಚಿನ್ನು. ವಾವ್, ಯಾರು ತಂದಿದ್ದು? ಅಪ್ಪ ತಂದಿದ್ದು. ನಾನು ಚಿನ್ನು, ನಾನ್ ತಂದೆ. ಇದ್ಯಾರು ತಂದಿದ್ದು?
ಅಮ್ಮ.
ಅಮ್ಮ ತಂದಿದ್ದು.
ಅಪ್ಪ.
ಅಪ್ಪನೇ ತಂದಿದ್ದ ಇದನ್ನು? ಹೌದಾ? ಏನ್ ತಿಂಡಿ ತಿಂದೆ ಚಿನ್ನ ನೀನು?
ಚಪಾತಿ.
ದೋಸೆ, ದೋಸೆ. ಏನ್ ತಿಂಡಿ ತಿಂದೆ?
ಚಪಾತಿ.
ಚಪಾತಿ ಎಲ್ಲ ದೋಸೆ. ಓಕೆ, ಮಮ್ಮಿ ಮಾಡಕ್ ಹೋಗೋಣ? Okay, done done. ಎಲ್ಲ ನೋಡು.
ಶಿಶಿ. ಶಿಶಿ.
ಹಂಗೆಲ್ಲ ಮಾಡು.
ಶಿಶಿ. ಅಪ್ಪ.
ಅಪ್ಪ ಬಂದ. ನಡೀರಿ. ಎಲ್ಲಿಗೆ ಬಂದಿತ್ಲಾ ಬಂಗಾರಿ? ನಡೀರಿ. ಎಲ್ಲಿರಿ? ಮನೆಯಲ್ಲಿ ಪೂಜೆ ಮುಗಿಸಿ ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ, ವಿಜಯ ದುರ್ಗಾ ದೇವಸ್ಥಾನ ಅಂತ. ಬಾ. ನಮಸ್ಕಾರ ಮಾಡ್ತಾವಳೆ ನಿಮಗೆ.
ಹ್ಯಾಪಿ ವರಮಹಾಲಕ್ಷ್ಮಿ ಅಪ್ಪ ನಿಂಗೆ.
ಹೇಳು.
ಹೇಳು ನೀನು, ಹ್ಯಾಪಿ ವರಮಹಾಲಕ್ಷ್ಮಿ ಅಂತ ಹೇಳು. ನಾಚಿಕೆ.
ಹೇಳವ, happy Varamahalakshmi, same to same. Bye.
Bye ಮಾಡು, ಹೋಗ್ಲಿ. ಹ್ಞೂ, ಬಾಯ್.
ಹಾಂ, ದೇವ್ರ ವೀರಭದ್ರ ಸ್ವಾಮಿ ಇಲ್ಲೇ ಹೋಗಿ.
ಇಲ್ಲೇ ಬಿಡಕಂದ ಸ್ಲಿಪ್ಪರು.
ಬಿಡು ಬಿಡಂದ.
ಎಷ್ಟು ದೊಡ್ಡದಾಗಿದೆ ಈ ದೇವಸ್ಥಾನ.
ಮೊದಲು ಸಖತ್ ಇದು ಫೇಮಸ್ ಆಗಿತ್ತು.
ಹ್ಞೂ.
ಲವರ್ಸ್ ಪಾರ್ಕ್ ಆಗ್ಬಿಡ್ತು.
ಏನಾಯಿತು?
ಲವರ್ಸ್ ಪಾರ್ಕ್ ಆಗ್ಬಿಡ್ತು ಅವಾಗಿಂದ ಒಂದು ಸ್ವಲ್ಪ.
ಲವರ್ಸ್ ಪಾರ್ಕು.
ಹ್ಞೂ, ಓಡ್ಬೇಡ, ನಿಧಾನ, ಬೀಳ್ತಿದ್ರೆ ಏಟಾಗುತ್ತೆ.
ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ಹಾಲೂರ್ ಹತ್ರ ಇರೋದು. ತುಂಬ ದೊಡ್ಡದಾಗಿದೆ ಮಾತ್ರ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ದೇವಸ್ಥಾನ. ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿದೆ.
ನೀರು.
ನೋಡ್ತಾ ಇರ್ಬೋದು.
ಆನೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಅದು ಸಿಂಹ, ಸಿಂಹ, ಸಿಂಹ. ಹ್ಞೂ, ಹಣ್ಣುಕಾಯಿ ತಗೋಣ.
ಹ್ಞೂ.
ಹಣ್ಣುಕಾಯಿ.
ಹ್ಞೂ.
ಹ್ಞೂ. ಬಾಯ್ ಮಾಡಿ. ಅಲ್ಲಿ ಇಲ್ಲಿ ಇಲ್ಲಿ ಮಂಗಳಾರತಿ ತಗೊಳಲ್ಲ ಅಂತ.
ಹಾಕಿಸಿದ್ರ?
ಏನು?
ಹಾಕಿದ್ಲಾ?
ಹ್ಞೂ, ಹಾಕಿ. ಓಡಬಾರ್ದು ನಿಮಗೆ, ನಿಧಾನಕ್ಕೆ ನಡಿಬೇಕು. ಇದು ಇಲ್ಲಿ ಇದೆ, ಅದೇನು ಹೇಳು ಇದು. ಏಯ್, ಅಲ್ಲಿ ತೋರಿಸ್ತಿಲ್ವ ಆನೆ? ನೋಡ್ತಾ, ಆನೆ, ಆನೆ, ಆನೆ ಕಣವ.
ಎಲಿಫೆಂಟ್.
ಏನು ಹೇಳು?
ಅದೇ.
ಆನೆ.
ಏನು?
ಆನೆ.
ಏನು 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 ಏನು? ಆನೆ, ಗುಡ್.
ಹಾಂ, ಗುಡ್.
ಎಷ್ಟು ದೊಡ್ಡ ಮರ ಇದು. ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದಾರೆ.
ಸಖತ್ ಚೆನ್ನಾಗಿತ್ತು ದೇವಸ್ಥಾನ.
ಅಬ್ಬ, ಸಖತ್ತು ದೊಡ್ಡದು ಇದು. ಏನೇನು?
ಮೂಲ ದೇವರು.
ಮೂಲ ದೇವ್ರನ್ನ ನೀರಿಗೆ ಬಿಟ್ರು.
ನೀರಿಗೆ.
ಮತ್ತೆ ಇಲ್ಲಿರೋ ದೇವ್ರು ಯಾವುದು?
ಇದು ತಂದಿಟ್ಟಿರೋದು.
ಯಾಕೆ ಬಿಟ್ರು?
ಹ್ಞೂ, ಆನೆ. ಮತ್ತು ಯಾರನ್ನು ಏನೋ ಕೇಳಿ ಏನೇನೋ ಐತೆ ಇಲ್ಲಿ ಸುಮಾರು ಇಷ್ಟು.
ಹೇಳು.
ಮರ್ತೋಗ್ಬಿಟ್ಟೈತೆ ಕಣೆ. ಏನೇನೋ ಆಯ್ತಪ್ಪ.
ಮತ್ತೆ ಈ ದೇವ್ರು ಬೇರೆ ಕಡೆಯಿಂದ ತಗೊಬಂದಿಟ್ಟಿರೋದಾ?
ಅದು ವಿಗ್ರಹ ಮಾಡ್ಸಿರೋದು ಇಲ್ಲಿ ಮೊದಲು ಇತ್ತು.
ದೊಡ್ಡ ಹಿಸ್ಟ್ರಿ ಇದೆ. ಇಲ್ಲೆಲ್ಲೂ ಹಾಕಿಲ್ವಾ, ಬರ್ದಿಲ್ವಾ?
ಹ್ಞೂ.
ಹಾಂ, ಬಂದೆ ಬಂದೆ. ನೋಡಿ ಎಷ್ಟು ದೊಡ್ಡದು ಅಂದರೆ ದೇವಸ್ಥಾನ ತುಂಬ ದೊಡ್ಡದು, ವಿಜಯದುರ್ಗ ದೇವಸ್ಥಾನ.
ಬಾ ಮಗಳೇ, ಒಂದು ಫೋಟೋ. ನಾನು ನೀನೊಂದು ಫೋಟೋ ತೆಗಿ.
ನಾನು ನಾನು
ನಮ್ಮಿಬ್ರು ತೆಗಿ. ಬಾ ಮಗಳೇ, ಇಲ್ಲಿ ಇಲ್ಲಿ ಬಾ ಇಲ್ಲಿ.
ಅಪ್ಪ ಮಗಳು ಮಾತ್ರ ಫೋಟೋ ತೆಗೆಸ್ಕೊತಾವ್ರೆ.
ಹ್ಞೂ.
ಚಕೋತ ಹಣ್ಣು ನೋಡಿ ಎಷ್ಟೊಂದು ಬಿಟ್ಟಿದ್ದಾವೆ ಅಂತ. ಇಷ್ಟೇ ಗಿಡ ಆರು ತುಂಬ ಬಿಟ್ಟಿದ್ದಾವೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ ಅಂತ. ಇಷ್ಟೇ ಚಿಕ್ಕ ಗಿಡ ಆರು ತುಂಬ ಹಣ್ಣು ಚೆನ್ನಾಗಿದೆ. ಮತ್ತೆ ಈ ಕಡೆ ಬಂದರೆ ಇನ್ನೂ ದೊಡ್ಡದು ನೋಡಿ. ಈ ಕಡೆ ಚೆನ್ನಾಗಿದೆ, ನೀರೆಲ್ಲ ಇದೆ, ಚೆನ್ನಾಗಿದೆ ದೇವಸ್ಥಾನ. ಆಲೂರಲ್ಲಿರೋರು ಆಲ್ಮೋಸ್ಟು ಬಂದಿರ್ತಾರೆ ದೇವಸ್ಥಾನಕ್ಕೆ. ನೋಡಿ ಆ ಕಡೆನೂ ಕೂಡ ಏನೋ ನಿವಾಸ ಅಂತ ಇದೆ ನೋಡಿ. ಇದು ಒಂದು ದೇವಸ್ಥಾನ, ಬಸವಣ್ಣ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ನನ್ನ ಜೊತೆ ಮಾತ್ರ ಫೋಟೋ ತೆಕ್ಕಬಾರೆ ಅಂದರೆ ಬರಲಿಲ್ಲ, ನಿನ್ನ ಜೊತೆ ಆದರೆ ಬಂದ್ಲು.
ಒಂದು ಸಿಂಗಲ್ ತೆಗಿ, ಸಿಂಗಲ್ ಫೋಟೋ.
ಏನದು? ಹಾಂ, ಇಲಿ, ನವಿಲು, ಏನು ಹೇಳು?
ನವಿಲು, ಅಕ್ಕಿ.
ಅಕ್ಕಿ. ಬಿದ್ದಿ ಹಾಕಣಿ ಪಾಪು.
ಬಾ ತೋರಿಸ್ತೀನಿ, ಕುರಿ ಮರಿ ತೋರಿಸ್ತೀನಿ ಬಾ. ಕುರಿ ಮರಿ ತೋರಿಸ್ತೀನಿ ಬಾ. ಹಂಗೆ ಹಿಂದ್ಗಡೆಯಿಂದ ನಡ್ಕೋಗ ತೆಗಿ, ಹಿಡ್ಕೊಂಡು ಒಂದು ಫೋಟೋ ತೆಗಿ.
ವಿಡಿಯೋ ತೆಗೆದಿದ್ದೀನಿ. ಇವರಿಬ್ಬರ ಫೋಟೋ ತೆಗೋತಾವ್ರ ಆಗ್ಲಿಂದ. ನಾನು ಬಂದರೆ ಅವಳು ಅಲ್ಲೇ ಬರ್ತಾನೆ ಇಲ್ಲ.
ನಿಧಾನ ನಿಧಾನ ಮಕ್ಕಳ.
ನೆಕ್ಸ್ಟ್ ಬಾರಿ ನಾನು ನೀನು ಫೋಟೋ ತೆಗೊಳ್ಳೋಣ. ನೋಡಿ ಹೆಂಗಂತಾಳೆ, ಬಾರಿ.
ಬಾತುಕೋಳಿ ಎಲ್ಲ ಇದ್ವು ಇಲ್ಲಿ, ಹಂಸ ಬಾತುಕೋಳಿ.
ಅಲ್ಲ ನೋಡಿಲಿ ಎಷ್ಟೆಷ್ಟು ಚಿಕ್ಕ ಕುರಿ ಮರಿ,
ಹ್ಞೂ, ಇವು ಇದು ಎಂಥದ್ದು ಬ್ರೀಡ್ ಅದು.
ಎಷ್ಟು ಚೆನ್ನಾಗಿದೆ.
ಅಲ್ಲಿ ಕೋಳಿ ಎಲ್ಲ ಐತೆ ಅಲ್ಲಿ ಮಕ್ಕಳೇ. ಇಲ್ಲೇ ಡಕ್ ಇಲ್ಲೇ ಇದಾವೆ ಇಲ್ಲಿ ಡಕ್.
ಏ ಇದಾವೆ
ಹ್ಞೂ, ಡಕ್.
ನೋಡಿ ನೋಡಿ ಎಷ್ಟು ಚಿಕ್ಕದು ಕುರಿ ಮರಿ ಅಂತ.
ಹಾಂ, ಇದೇನೋ ಬ್ರೀಡು.